ಏ ಶಂಭೋನಹಳ್ಳಿ ಗ್ರಾಮ ಪಂಚಾಯತ್. ಇದ್ರ ಹೆಸರು ಗಿಡದ ಶಂಭೋನಹಳ್ಳಿ ಅಂತ.
ಅಂದ್ರೆ ಗಿಡಗಳು ಜಾಸ್ತಿ ಅಂತನಾ?
ನಾನು ಏನೋ ಗೊತ್ತಿಲ್ಲ.
Hello hi, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾವಿವತ್ತು ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ಅಕ್ಕ, ಭಾವ, ನಾನು, ನಮ್ಮ ಮನೆಯವರು, ನಮ್ಮ ಅತ್ತೆ, ಹುಡುಗರೆಲ್ಲ ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ ಇವತ್ತು.
ಅಲ್ಲ ಇಲ್ಲೇ ಇಲ್ಲೇ
ನಾವು ಹೋಗೋಷ್ಟೊತ್ತರಿಗೆ ದೇವಸ್ಥಾನ ಕ್ಲೋಸಿಂಗ್ ಟೈಮ್ ಆಗಿತ್ತು. ಆದರೂ ತುಂಬ ಜನ ಇದ್ದರು. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ನಾವೇ ಲಾಸ್ಟು, ನಮ್ಮಿಂದ ಇನ್ನೊಂದು ಸ್ವಲ್ಪ ಜನ ಇದ್ದರು ಅಷ್ಟೇ.
ಯಾರಷ್ಟು ಬಂದ್ಬಿಟ್ರು.
ಕೈ ಮುಕ್ಕಲ್ಲಿ ಆಮೇಲೆ ಮಾಡ್ಕೊ, ಆಮೇಲೆ ಕೊಡ್ತೀನಿ
ಚುರ್ ಜರುಗುತ್ತು ನನಗೆ.
ಅಂತ. ಗಂಟೆ ಅಲ್ಲ ಅದು, ಗಂಟೆ ಅಲ್ಲ. ಮಾಡ್ಕೊಂಡ ನಾನು ಮಾಡ್ಕೊತೀನಿ.
ಅಮ್ಮೋ.
ಓ ಅದೇ ಮೆರವಣಿಗೆ ಮೂರ್ತಿ, ಉತ್ಸವ ಮೂರ್ತಿ. ಹ್ಞೂ ಏ ಮೊಬೈಲ್ ಗಿಬೈಲ್ ಕಿತ್ಕೊಂಡ. ಏ ಬಾಯ್ ಮಮ್ಮಿ ಐತೆ. ಹೆಂಗೆ ನಾವು
ನಾವು
ಬರ್ರಿ ಬರ್ರಿ ಇಳೀರಿ, ನಡ್ಕೊಂಡು ಹೋಗೋಣ ಇವಾಗ. ನಡ್ಕೊಂಡು ಹೋಗೋಣ.
ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟಿಲ್ಲ, ನಡ್ಕೊಂಡು ಹೋಗೋಣ.
ಹಾಂ, ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ಬಿಡೋಣ. ಸ್ಪೀಡಾಗಿ ಹೋಗ್ಬೇಕು. ಅವತ್ತು ತಿರುಪ್ತಿಗೆ ಹೋಗಿದ್ವಲ್ಲ, ಹಂಗೆ ಸ್ಪೀಡಾಗಿ ಹೋಗ್ಬೇಕು, ಜಿಗ್ ಡನ್ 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 ಅಂತ.
ಅಪ್ಪ ಅಂತ ಹಿಂಗ್ ಕೈ ಹಿಂಗ್ ಮಾಡ್ಕೊಂಡು ನಾವು.
ನೋಡಿ, ನಮ್ಮ ಜೊತೆ ದರ್ಶನಕ್ಕೆ ಯಾರು ಬಂದಿದ್ದಾರೆ ಅಂತ. ಶ್ರೀ ಹರ್ಷ ಸರಿಗಮಪ ತರ್ಟೀನಲ್ಲಿದ್ರಲ್ಲ ಸೀಸನಲ್ಲಿ, ಅವ್ರು ಬಂದಿದ್ದಾರೆ. ಅವರು ಮತ್ತು ಅವ್ರ ಮಿಸ್ಸಸ್ ಬಂದಿದ್ದರು.
ಹ್ಮ್ ಅಷ್ಟು ಎಷ್ಟು ಚೆನ್ನಾಗೈತೆ ಇಲ್ಲಿಂದ.
ಎಲ್ಲೈತೆ ಜ್ಯೂಸು? ಈ ಜ್ಯೂಸ್ ಅಂತ ಅವಳು.
ಏ ದೂರದಿಂದ ಹಾಕು.
ದೂರದಿಂದ ಹಾಕ್ಬೇಕು. ಇದೇನು ಗಲೀಜಾಗೈತೆ. ಇನ್ನೊಂದು ಬಾಟ್ಲಿಗೆ ಹಾಕಿ ನೀರು ವೇಸ್ಟ್ ಆಯ್ತಲ್ಲಿ. ಹಾಂ ಸಾಕು ಬಿಡಿ.
ಬರ, ಅದಕ್ಕೆ ಇಲ್ಲಿ ತೂತಾಗ್ಬಿಟ್ಟೈತೆ.
ಏನು ತಗೋಬೇಕು ತಾನೆ ಇಷ್ಟ ತನಕ?
ಇಲ್ಲೇ ಐತೆ, ಇಲ್ಲೇ ಐತೆ. ಕಾಸು ಮೊಬೈಲ್ ಎಲ್ಲ ತಗೊಳ್ತಕ್ಕ.
ಇದು
ಅಮ್ಮ ಅನ್ನಕ್ಕೆ ರೋಹಿತ ಇದು ಎಮ್ಮೆ ಎಮ್ಮೆ.
ಪಾಯಸ ಪಾಯಸ.
ನಾವು ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಪ್ರಸಾದ ಕೊಡ್ತಾಯಿದ್ರು, ತಿನ್ಕೊಂಡು ಹಂಗೆ ಮೇಲ್ಕೋಟೆ ಪುಳಿಯೋಗರೆನೂ ತಿನ್ಕೊಂಡು ಮತ್ತೆ ನೆಕ್ಸ್ಟ್ ಪ್ಲೇಸ್ಗೆ ಹೊರಡ್ತಾ ಇದ್ದೀವಿ.
ಎಷ್ಟಾಯ್ತು ಏನು ಅಂತ ಲೆಕ್ಕಾಚಾರ ಹಾಕ್ದಾಗ ತಂಗಿ ಲೆಕ್ಕಾಚಾರ ಹಾಕಿಲ್ಲಂತೆ, ಅವಳು ಲೆಕ್ಕಾಚಾರ ಹಾಕ್ಲಿಲ್ವಂತೆ.
ಕೊಳ ಕಟ್ಟಾಗ
ಓ ಇಲ್ಲೇ ಐತಲ್ಲ ಇನ್ನೊಂದು.
ಹಾ, ಇದೇ ಕೊಳದಿಂದ ದಿನ ಅಭಿಷೇಕ ಆಗೋದು ದೇವ್ರಿಗೆ.
ಅದೇನೆ ಅಕ್ಕಪಕ್ಕ ಇರೋದಕ್ಕೆ ಅಕ್ಕ ತಂಗಿ ಕೊಳ ಅನ್ನೋದು. ಅಕ್ಕನ ಕೊಳದಲ್ಲಿ ಏನು
ಯಾವುದು ಅಕ್ಕನ ಕೊಳದಿಂದನ?
ಹಾ, ಇದು ತಂಗಿ ತಂಗಿ ಕೊಳದಿಂದ.
ಯೂಸ್ ಇಲ್ಲ, ಅಕ್ಕ ಏನು ಯೂಸ್ ಇಲ್ಲ.
ಫೋನ್ ಮಗನೇ. ಓ ಏನೋ ಐತೆ ನೋಡೋಣ. ಅಲ್ಲೈತೆ ಫೋನ.
ಈ ಮತ್ ಬಲ್ಲಯ್ಯ
ಯಾರು ಧನುಷ್ಕೋಟಿಗೆ ದಾರಿ ಸಿಗ.
ಇಲ್ಲೂ ಒಂದು ಕೊಳ ಆಯ್ತು ನೋಡು.
ಏನು ಬರೀ ಕೊಳಗಡೆ ಇಲ್ಲಿ.
ಇನ್ನೊಂದು ಗೊತ್ತಾ, ನಾವ್ ಇವರ ಜಾಗ ಬೆಟ್ಟ, ಇದು ಗುಡ್ಡ, ಗುಡ್ಡದ ಮೇಲ್ಗಡೆ ಇರೋದು ಕಲ್ಯಾಣಿಗಳೆಲ್ಲ.
ಹ್ಮ್ ನಾವು ಬೆಟ್ಟದ ಮೇಲಿದ್ದೀವ ಈಗ.
ಈಗ ಹೋಯ್ತಾ ಇದೀವಿ ಇನ್ನು ಮೇಲಕ್ಕೆ.
ಹಾ, ಅಲ್ಲಿ ನೋಡಿ ಕಾಣಿಸ್ತಾ ಇದ್ ನೋಡಿ ನಿಂಗೆ ಲೆಫ್ಟಲ್ಲಿ.
ಲೆಫ್ಟಲ್ಲಿ ಏನು ಕಾಣಿಸ್ತಾ ಇಲ್ವಲ್ಲ?
ಎಲ್ಲ ಕಾಣಿಸ್ತಾ ಇಲ್ಲ
ಹಾ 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 ಬರೀ ಗಿಡ.
ಮೇಲ್ಗಡೆ ಇದೆ ಗುಡ್ಡದ ಮೇಲೆ. ನೋಡು, ಏನೋ ಬಂತು ನೋಡು.
ಏನು
ಏನದು?
ಎಂಟ್ರೆನ್ಸ್ ಚೆಲುವ ದೈವ ವನ.
ಏನದು?
ಇಲ್ಗೋಗಿ ಕರ್ಕೋಗಿಲ್ಲ ಅಲ್ವಾ ಪುನಿ ನೀನು?
ಆಹಾ,
ಆ ಎಲ್ಲಿ ಬರ್ತಾ ಇಲ್ವಾ ಗಾಡಿ?
ಹ್ಮ್
ಏನ್ಕೆ ಹೋಗ್ ನಡಿ, ರೋಡ್ ಐತಲ್ಲ, ಹೋಗ್ ಬರೋಣ.
ಸುಮ್ಮನೆ
ಹಾ, ಇಲ್ಲೇನೈತೆ?
ಬನ್ನಿ ಅಣ್ಣ. ಎಷ್ಟಾಗತ್ತಣ್ಣ? ಬನ್ನಿ ಅಷ್ಟು ಬನ್ನಿ.
ವಾಕಿಂಗ್ ಈಗ
ಅಷ್ಟಂತೆ ಹೋಯ್ತಾ ಇದ್ದೀವಿ.
ಈ ಈ ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ.
ಹಾ, ಯಾವ್ದಿದು?
ಯಾರೇ ಯಾರೇ ಯಾರ್ಯಾರ ಯಜಮಾನ್ರಿಗೆ ಬಿಳಿ ಕೂದಲು ಬಂದಿರುತ್ತೆ ಅವ್ರಿಗೆ ಆ ಸೊಪ್ಪು ಹಚ್ಚಿದ್ರೆ ಎಲ್ಲ ಕಪ್ಪು.
ಅಲ್ಲ, ಯಾವ ಕಾಡು ಇದು ಅಂತ.
ಇದು ದಟ್ಟಾರಣ್ಯ. ಅಲ್ಲಿ ನೋಡಿ ಚಿರತೆ, ಅಲ್ಲಿ ಒಂದು ಆನೆ, ಅಲ್ಲಿ
ಹೌದಾ? ಓ, ಅಲ್ಲೊಂದು ಹುಲಿ
ಅದೆಲ್ಲ ಟ್ವಿಸ್ಟ್ ಕೊಟ್ಟಾಗಲೇ ಅನುಮಾನ ಬಂದ್ಬಿಡತ್ತೆ ಜನರಿಗೆ. ಆನೆ ಅಂದ್ರೆ ಎಲ್ಲೇ ಅಂತ ಹುಡುಕ್ಬೇಕು.
ನೋಡಿ, ಅವರಿಬ್ರು ಪೇರ್ ಹೋಯ್ತಾ ಇದ್ದಾರೆ. ನಮ್ಮ ಪೇರ್ ಮಾತ್ರ ನಮ್ಮ ಕೈಯಲ್ಲಿ ಸಿಕ್ಕಲ್ಲ ಯಾವಾಗೂ. ನೋಡಿ, ಅಲ್ಲಿ ಹೋಗಿದ್ದಾರೆ ಆಗ್ಲೇ.
ಇಲ್ಲಿ ಹೆಂಗೈತೆ ಗೊತ್ತಾ ಫುಡ್ಡು?
ನೋಡಿ ಅಲ್ಲಿದ್ದಾರೆ.
ಇಲ್ಲಿ ನೋಡು,
ಹಾಯ್ ಮಾಡು, ಎಲ್ಲಿದ್ಯಾ ಅಂತ. ಹಾಯ್ ಹಾಯ್ ಮಾಡು. ನೋಡಿ ನೋಡಿ ಅಲ್ಲಿ ಹೋಗಿದ್ದಾರೆ. ನಮ್ಮನ್ನ ಮಾತ್ರ ಸೇರಿಸ್ಕೊಳ್ಳಲ್ಲ ಅವ್ರ ಜೊತೆ. ಬರೀ ಹುಡುಗರು ಹುಡುಗರು ಹುಡುಗರು. ಲೋಗೋರೆ,
ಅವರೆಲ್ಲ ಹೋಗೋರ, ನಾವೆಲ್ಲ ಬಂದಿದ್ದೀವಿ.
ನಾವ್ ಎಲ್ಲಿ ಬಂದಿದ್ದೀವಿ?
ಇದು ಇಲ್ಲೊಂಚೂರು ಒಣಗದೆ ಇದ್ದಿದ್ರೆ ಗಮ್ಮನ್ನೋದು ಗೊತ್ತಾಗೋದು.
ಇದೆ ಇವೆಲ್ಲ ಕಲ್ಲುವೆ.
ಇದೇ ಕಣೆ ಇಲ್ಲಿ ಒಣಗೋಗಿರೋದೆಲ್ಲ ಕಲ್ಲುವೆ.
ಅದೇ ಪಲಾವ್ಗೆ ಹಾಕ್ತಾರಲ್ಲ.
ಅಲ್ಲಿ ಚ ಅಲ್ಲಿ ನೋಡ್ಪುನಿ, ಅಲ್ಲಿ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ. ಇಲ್ಲಿ ಓಡಾಡಿರೋದಕ್ಕೆ ಹಿಂಗಾಗಿರ್ಬೇಕು.
ಹ್ಮ್ ಇಲ್ಲಿ ಕಲ್ಲು ಅಂತೆ ನೋಡಿ, ಇದು ಪಲಾವ್ಗೆ ಹಾಕೋದು.
Hi friend.
ಹೋಗೋದು
ಕಲ್ಲು ಅಂದರೆ ಬೆಟ್ಟದಿಂದ ಕಿತ್ಕೊಂಡು ಹೋಯ್ತಾರಾ?
ಕಲ್ ಮೇಲೆ ಬೆಳೆಯೋದು.
ನೋಡಿ ಎಷ್ಟು ಎಲ್ಲಿಗೆ ಬಂದು ನಿಂತಿದ್ದೀವಿ ಅಂದರೆ
ಟಾಪಲ್ಲಿ.
ಈ ಅದು ಜೇನ್ಗೂಡು ಗಾಳಿಗೆ ಹಿಂಗೆ ಅಲ್ಲಾಡ್ದಂಗೆ ಅನ್ಸ್ತೈತೆ.
ಹಾ, ಅಲ್ಲೇ ತೋರ್ಸಿದ ಕಣೆ, ಅದೇ ಕಣೆ ಜೇನು.
ನಾನು ಅವಾಗೆ ನೋಡ್ದು. ಎಲ್ಲ ಪಾಪ ಕಾಣಿಸ್ತಾನೆ ಇಲ್ಲ ಫೋನಲ್ಲಿ.
ಅದು ಕತ್ಲೆ ಥರ ಕಾಣಿಸ್ತೈತೆ ಪಾಪ,
ಏ ಇಲ್ಲೇ ಇಲ್ವೇನೆ?
ಹ್ಞೂ ಇಲ್ಲಿ ಫೋನಲ್ಲಿ ಕಾಣಿಸ್ ಅಲ್ಲೇ
ಝೂಮ್ ಮಾಡ್ತೀನಿ, ಹೆಂಗೆ ಇಟ್ಕೊಳ್ಳಿ,
ರೂಮ್ ಆಗೈತೆ.
ಕಾಣಿಸ್ತೈತೆ, ಜೂಮ್ ಆಗೈತೆ, ಕಾಣಿಸ್ತಾ ಇಲ್ಲ. ಹಾಂ ಹಾಂ ಕಾಣಿಸ್ತಾ ಇಲ್ಲ.
ಹುಷಾರಾಗಿ ಇಳಿ. ಅಯ್ಯೋ, ನನ್ ಕರ್ಕೊಳ್ಳೋದು ಹೆಂಗೆ?
ತಿರ್ಗಾ ವಾಪಸ್ ಇಳಿಬೇಕು.
ಇಲ್ಲ ನಡಿ ಪಾಪ,
ಹಾ, ಏ ಇಲ್ಲಿಂದ ಬಾ.
ಎಲ್ಲಿಂದ ಹೋಗ್ಬಿಡ್ತೀಯ?
ಅಲ್ಲಿ ಇಳಿಬೋದು, ಆದ್ರೆ ನೀವು ಇಳಿಯಕ್ಕಾಗಲ್ಲ ನೋಡಿ.
ಹಾ, ಇಲ್ಲಿ ಬಾ.
ಇಳಿಬೋದು, ನೀನು ಇಳಿತೀನಿ ಅಂದರೆ ಬಾ.
ಹ್ಞೂ,
ಒಂದು ಬಾರೆ ಇಲ್ಲಿ
ಅಯ್ಯ ಏ
ಇವಳು ನೋಡಿ ಎಷ್ಟು ಹೆದರ್ಕತ್ತವಳೆ.
ಚಪ್ಪಲಿ ಇಲ್ಲ ಹಿಡಿತ್ಯಾ?
ಇಷ್ಟು ಇಷ್ಟೊಂದು ಆಸೆ ಐತೇನೆ.
ಹ್ಞೂ ಮತ್ತೀಗ ನಿನ್ಗೆ ಆಸೆ ಇಲ್ವಾ?
ಒಂದು ಇಲ್ಲ
ಎಲ್ಲಿ ಗಂಟೆ ಹತ್ತಿದೀವಿ ನೋಡು.
ನನ್ನ ಹಿಡ್ಕೊ ಬಾ,
ಇರು, ಹೋಯ್ತೀನಿ ಇರ ನಾನು.
ನೀನ್ ಬಾರೆ.
ಪುನಿ ಇಟ್ಕೋ ಫೋನು.
ಏ ಇದು
ಇಲ್ಲಿದ್ದೀವಿ ನೋಡಿ.
ಏಯ್ ಬಾರೆ ಹಿಂದಕ್ಕೆ.
ಎಲ್ಲಿದ್ದೀರಾ?
ಈ ಬಾರೆ ಮಾಡ್ಕೊಡ್ತೀನಿ. ಏ ಬಾರೆ.
ಅಯ್ಯ ನಡಿ ಹೋಗೋಣ ಬಾ. ಭಯ ಕಣಪ್ಪ, ಗಾಳಿ ಬಂದಾಗ ದೂರ.
ಇಲ್ಲಿ ಏನೋ
ಅಮ್ಮ ಹೆಂಗೈತೆ ಹೋಗಿದ್ದಾ?
ಏ ಅಲ್ಲಿ ನೋಡಿ ಹುಲಿ.
ಓ
ಓ ಎರಡು ಹುಲಿ, ಎರಡು ಹುಲಿಗಳವೆ.
ಓ ಎರಡು ಹುಲಿಗಳವೆ ಅಲ್ಲಿ.
ಏ ಹೆಂಗ ಮಾಡೋ ಹುಲಿ?
ಓಹೋ
ಇಷ್ಟೇ ಇಲ್ಲೇನಾ ಮೇಲೆ?
ಹಾಯ್ ಹುಲಿ, ಹಾಯ್.
ಸಖತ್ತಾಗೈತೆ ಗೊತ್ತಾ ಕೆಳಗಡೆ.
ಏನ್ ಊಟ ಆಯ್ತಾ ಹುಲಿ?
ಕಾಂತಾರ ಮಾಡಪ್ಪು.
ಹತ್ತು ಬೆಟ್ಟ ಹತ್ ಬಾ, ಹತ್ತು ಬಾ, ಬೆಟ್ಟ ಹತ್ತು ಬಾ.
ಬೇಕಾದ್ರೆ ಅಲ್ಲೇ ಹತ್ಬಿಡ್ತಾನೆ ಈಗ ಅವನು.
ರೋಹಿತ್ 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 ಪಾಪ ಇಲ್ಲೋಡಿಲಿ ಹತ್ತು ನೋಡೋಣ.
ಎಲ್ಲ ಪ್ಲಾಸ್ಟಿಕ್ ಹಾಕಿ ಎಲ್ಲ ಗಲೀಜು ಮಾಡ್ಬಿಟ್ಟವ್ರೆ.
ಹ್ಮ್ ಅದೇನ ಬಾಣ ಹೊಡೆದಿದ್ದು ಅವ್ರದ್ದು ಸ್ವಲ್ಪ ಚಕ್ರ ಇಟ್ಕೊಂಡಿದ್ದಾರೆ,
ಫಾಸ್ಟು ಚಕ್ರ. ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರು ಬಿಡಿ ನಮ್ಮ ಜೊತೆ ಮಾತಾಡ್ಕೊಂಡು ಬರ್ತಾರೆ. ನನ್ನ ತಂಗಿ ಇದ್ದರೆ ಇವ್ರು ಅವರೆಲ್ಲ, ಇವ್ರು ನಮ್ಮ ಅಣ್ಣ. ಯಪ್ಪ ಚಕ್ರನೂ ಬೇಡ ಏನು ಬೇಡ, ಕಾಲ್ಗೆ ಹಂಗೆ ಓಡ್ತಾರೆ. ಅವ್ರ ಕಾಲೇ ಚಕ್ರ ಸಿಕ್ಕಲ್ಲ.
ಅದಕ್ಕೆ ಅವ್ರು ಎಲ್ಲೂ ವಿಡಿಯೋಗೆ ಸಿಗಲ್ಲ ಅವರು
ಹುಡುಗರಂತೂ ಅವ್ರ ಚಿಕ್ಕಪ್ಪ ಅಪ್ಪ ಅವರೇ ಬೇಕು ಅವ್ರಿಗೆ. ಅಷ್ಟು
ಮಾತ್ರ.
ಸಖತ್ತಾಗೈತೆ ಪ್ಲೇಸು.
ಪ್ಲೇಸು ಭಯ,
ಅಂದರೆ ಅಂದರೆ ಹತ್ಬೋದು, ಹುಷಾರಾಗಿ ಹತ್ಬೇಕಷ್ಟೇ, ಮಕ್ಳು ಹತ್ತಕ್ಕಾಗಲ್ಲ.
ಹುಷಾರಾಗಿ ಮಕ್ಳ ಹತ್ರ ಮಕ್ಕಳೆಲ್ಲ ಇರೋರು ಹುಷಾರಾಗಿ ಹತ್ಬೇಕು. ಚೆನ್ನಾಗತ್ತು, ಚೆನ್ನಾಗಿದೆ.
ನಾವು ಹತ್ತಕ್ಕಾಗಲಿಲ್ಲ, ಭಯ ಪಟ್ಕೊಂಡು ದೂರ ಹೋಗಿ ಉಟ್ಕೊಂಡು ಉಟ್ಕೊಂಡು ಇವ್ರ ಅತ್ತೆ ಹತ್ರ ಹುಡುಗರು ಕಳಿಸ್ಬಿಟ್ಟು ನಾವು ನಮ್ಮ ಮನೆಯವರು ಒಂದು ಕಡೆ ಹತ್ತಿದ್ವಿ, ಇವ್ರು ಒಂದು ಕಡೆ ಹತ್ತಿದ್ರು.
ಹುಡುಗರ್ನ ಕಳಿಸ್ಬಿಟ್ಟು ನಾವು ಹತ್ತಿದ್ವಿ ನಾವು ಹತ್ತಿದ್ವಿ
ನಾವು ಸ್ವಲ್ಪ ಹತ್ಬೇಕಾದ್ರೆ ಭಯಾನಕವಾಗಿರೋ ರೋಡಲ್ಲಿ ಹತ್ತಿದ್ವಿ, ಇಳಿಬೇಕಾದ್ರೆ ಈಸಿಯಾಗಿರೋ ರೋಡಲ್ಲಿ ಇಳಿದ್ವಿ. ಇವ್ರು ಹತ್ಬೇಕಾದ್ರೆ ಈಸಿಯಾಗಿ ಹತ್ತಿದ್ರು
ಎಲ್ಲಿ ಅಲ್ಲಿ ತೋರ್ಸೈಶು ತುದೀಗ್ ಹೋಗಿ ನಿಂತಿದ್ವಿ.
ನೋಡಿ. ಅಪ್ಪ ಬಿಸಿಲು ಕಣ್ಣೇ ಬಿಡೋಕ್ಕಾಗಲ್ಲ, ಎಷ್ಟು ಮೇಲೆ ಹತ್ತಿದ್ವಿ ಗೊತ್ತಾ?
ಗಾಳಿ ಬಂದರೆ ತೂರಾಡ್ತಾ ಇದ್ವಿ. ಹ್ಮ್ ನೋಡಿ
ಹಂಗೈತೆ ಅಪ್ಪ ಇಳಿತು.
ಬರೋಣ ಅನ್ಕೊಂಡ್ವಿ ನಮ್ಮಪ್ಪ ನಮ್ಮಮ್ಮನ್ನ.
ಆದ್ರೆ ಪಾಪ ನಮ್ಮಪ್ಪ ಬಂದಿದ್ರು, ಹತ್ತಕ್ಕಾಯ್ತಾ ಇರ್ಲಿಲ್ಲ.
ಪಪ್ಪ ಬ ಹತ್ತಕ್ಕಾಗಲ್ಲ ಬಿಡಿ, ಅವ್ರಿಗೆ ಇಳಿಯೋಕ್ಕೂ ಆಗಲ್ಲ, ಹತ್ತಕ್ಕೂ ಆಗಲ್ಲ.
ಹ್ಞೂ ನಮ್ಮ ಅಮ್ಮನಿಗೂ ಆಯ್ತಾ ಇರಲಿಲ್ಲ ಪಾಪ, ಮಂಡಿ ನೋವು.
ನಮ್ಮ ಅಮ್ಮನಿಗೂ ಕಾಲು ಪಾಪ ಬಿದ್ದು ಬಚ್ಚಲ ಮನೇಲಿ, ಬಚ್ಚಲ ಮನೇಲಲ್ಲ ಟೈಲ್ಸ್ ಜಾರ್ ಬಿದ್ದು ಕಾಲೆಲ್ಲ ಪಾಪ ಏಟಾಗ್ಬಿಟ್ಟೈತೆ. ನಾವು ಸುಮ್ಮನೆ ಅನ್ಎಕ್ಸ್ಪೆಕ್ಟೆಡಾಗಿ ಪ್ಲ್ಯಾನ್ ಮಾಡಿ ಬಂದಿರೋದಷ್ಟೇ, ಇವ್ರ ಮದುವೆಗೆ ಬಂದಿದ್ರು ಅಂತ.
ಚಪ್ಪಲಿ ಬಿಡ್ಬೇಕಾ ಐಶು?
ಮೇಲೆ ಹಾಂ
ಮಮ್ಮಿ ಇಲ್ಲೇನೋ ಬರ್ದೈತ್ ನೋಡಿಲಿ.
ಎಲ್ಲಿ ಓದು, ಏನು ಬರ್ದೈತೆ? ಯಾವ ಯಾವ ಲೆಟ್ರ್ ಅದು? ಯಾವ ಲೆಟ್ರಪ್ಪ
ಇದೇನೋ ಬರ್ದೈತ್ ನೋಡಿಲಿ.
ಅದೇನದು?
ಇವೆಲ್ಲ ಕೂರ್ಚುಗಳು ಕೂರ್ಚಲ್ಲಿ ಬಂದು
ಏನಿದು ಕಾಣಿಸ್ತೈತಾ? ವನವಾಸದ ದಾರಿಯಲ್ಲಿ ಏನಿದು ಬರುವ ಆನ್ ಬರುವ ಅನೇಕ ತೀರ್ಥಕ್ಷೇತ್ರಗಳ ವಾವನ ಧೂಳಿನ್
ಅನೇಕ ಧೂಳಿಂದೂಡಗೂಡಿದ್ದ
ಇಲ್ಲಿ ನೋಡಿ ಹತ್ತು ರೂಪಾಯಿ.
ಫೋನಲ್ಲಿ ಕ್ಲೀನಾಗಿ ಕಾಣಿಸ್ತೈತೆ ಕಣೆ.
ಶ್ರೀರಾಮನ. ಹ್ಮ್
ಇಲ್ಲಿ ನೋಡಿ
ಜೇನುಳ ನೋಡೋ ನೀರು, ಜೇನು ಜೇನು ನೀರು.
ಅಲ್ಲಿ ಮಮ್ಮಿ ಜೇನು ಜೇನುಳ ಜೇನುಳ
ಶೂಟಿಂಗ್
ಏ ನಂಗೆ ಸ್ಮೈಲ್ ಮಾಡ್ಲಿನಾ ರೋಹಿತ್?
ಶೂಟಿಂಗ್.
ಮರ ಮರ ಆಗೋಯ್ತು.
ಓಹೋ
ಆಗೋಯ್ತು ಆಗೋಯ್ತು.
ಮಗನ ಮಗನ ಎದ್ದ ಹಂಗೆ ಮಾಡ್ತಾವನ್ ಬಾಮು.
ಬೇಗ ಮನಿಕೋ.
ಲಾಸ್ಟ್ ಇಲ್ಲಿ ನೋಡಿ.
ಏನ್ ಬೇಕಂತೆ?
ಹಿಡ್ಕೊ ಹಿಡ್ಕೊ ಹಿಡ್ಕೊ, ಬಿಗಿ ಹಿಡ್ಕೊ.
ಏನಪ್ಪ ಅದು?
ಆರತೆ
ಇಲ್ಲಿ ನನ್ ಕೈ ಬೈಲಿ
ಆರೋಯ್ತಾ?
ವಾ, ಇನ್ನೊಂದು ಇಡ್ಸ್ಕೊ, ಇನ್ನೊಂದು ಇಡ್ಸ್ಕೊ.
ಪಾಪ. ಏ ಫೋಟೋ ತೆಗಿಸ್ಕೊ ಬರ ಅಲ್ಲಿ, ಅಮ್ಮ ಕರಿತಾ. ಇಲ್ಲಿ
ಅಲ್ಲಲ್ಲ,
ಮಮ್ಮಿ ನೀರು
ನೋಡ
ಅಜ್ಜಿ ತಾವು ಫೋಟೋ ತೆಗ್ಸ್ಕೋ, ಹಿಂಗೋಗು.
ಬೈಲಿ.
ಪಪ್ಪಂತ ಬಿಚ್ಚಿಸ್ಕೊಳ. ಇವನ್ ಬಾರಿ ಕಿತ್ ಬಾಟ್.
ಆಮೇಲೆ ಹ್ಞೂ ಬಾ, ನಾನು ಹಿಡ್ಕೊಡ್ತೀನಿ.
ಮಡಬಾರ್ದು.
ಮಡಿ ಮಡಿ ಒಂದ್ಸಲಿ ಇದ್ದಿದ್ದು ಇನ್ನೊಂದ್ಸಲಿ ನೋಡ್ಕೊ ಬರೋಣ, ಚೆನ್ನಾಗಿರುತ್ತೆ.
ಹ್ಮ್ ಇರಲ್ಲ,
ಇನ್ನೊಂದ್ಸಲಿ ಬಂದಾಗ ದೊಡ್ಡ ಸೈಜ್ ಇರುತ್ತೆ.
ತಗೊಬಿಡ್ಬೇಕು. ಯಾವುದೇ ವಸ್ತು ಆದ್ರೂ ತಗೊಬಿಡ್ಬೇಕು. ಹಾಂ,
ಚಂಬುಳಿ ಚಂಬುಳಿಕೆ ಅಂದರೆ
ಏನದು? ಹಾ ಏನ ಚಂಬಳಕೆ?
ಚಂಬುಳಿಕೆ ಚಂಬುಳಿಕೆ ಇದನ್ನು ಈ ಸೊಪ್ಪನ್ನ ಕಿತ್ಕೊಂಬಿಟ್ಟು ಅದಕ್ಕೆ ಸುಣ್ಣ ಹಾಕ್ಕೊಂಡು ಅಗಿಯೋದು.
ಹಾಂ ಹಾಂ
ಅಗದ್ಬಿಟ್ಟು
ಹಾಂ
ಅಗಿದ್ರೆ ಕೆಂಪಗೈತದೆ.
ಹಾಂ ಏನು ಮಾಡ್ತಾರೆ
ಏನು ಮಾಡ್ತಾರೆ? ತಿನ್ನೋದು.
ಅದನ್ನ? ತಿಂತಾರ ಇದನ್ನ?
ಹ್ಞೂ, ಎಲೆ
ಓ, ವಿಲೇದೆಲೆ ಇಲ್ದಿರ್ಬೇಕಾದ್ರೆ ಇದನ್ನ ಹಾಕೊಂಡು ತಿನ್ನೋದು.
ವೀಳ್ಯದೆಲೆ ಅಲ್ಲ ಕಣಮ್ಮ, ಇದು ಕಾಡೆಲೆಲ್ಲ ಹಾಕ್ಕೊತಾ ಇದ್ದು ಚೆನ್ನಾಗಿರ್ತದೆ ಅಂತ.
ಹಾಂ ಹ್ಞೂ ನೀನು ಹಾಕ್ಕೊತ ಇದ್ದ?
ಹ್ಞೂ, ಚೆನ್ನಾಗಿರ್ತೈತಿ ಹಾಕ್ಕೊಂಡು.
ತಿನ್ನು ಮತ್ತೆ.
ಹಾಂ,
ಹ್ಞೂ
ಚೆನ್ನಾಗಿಲ್ಲ.
ಏನೇನೋ ತಿನ್ಬೇಡ ನಡಿಯಮ್ಮ ಹೊತ್ತಿಗೆ.
ಏನಾಗ್ಬಿಡ್ತದೆ? ಏನೂ ಆಗಲ್ಲ.
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ಬಂದವರೆಲ್ಲ ತಿನ್ಬಿಟ್ಟು ಹೋಗಿ. ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ಬಂದವರೆಲ್ಲ ತಿನ್ಬಿಟ್ಟು ಹೋಗಿ. ಅಂತೆ ಚೊಂಬುಳಿಕೆ ಸೊಪ್ಪು. ಏನೇ ಬಿಸಾಕತ್ತಗದ್ನ ದ್ರು
ಮಮ್ಮಿ ನಾವು
ಪೈಪ್, ಸಿಮೆಂಟ್ ಪೈಪು.
<laughs> ಪೈಪ್ ಅಲ್ಲ ಕಣೆ ಇದು ಐಶು.
ಹೂವು ಚೆನ್ನಾಗಿ
ಹಂಗ್ ಹಾಂ ಬಿದ್ರು ಥರ ಪೈಪ್ ಅಲ್ಲ.
ಸಿಮೆಂಟಲ್ಲಿ ಮಾಡಿರೋದು ಪೈಪ್ ಥರ. ಅಲ್ಲಿ ಅಲ್ಲಿ ಪುನಿ ಜಾರ್ಕೊಂಡು ಹೋಗು.
ಸಿಹಿ ಆಣಿ ಥರನೂ ಎಲ್ಲ ಮಾಡೋರು ನೋಡು. ಹ್ಞೂ ಇಲ್ಲೋಡು, ಇವೆಲ್ಲ ಆಣಿ ಅಲ್ಲ, ಆಣಿ ಥರ ಮಾಡಿರೋದು. ಹ್ಞೂ ಸ್ಕ್ರೂ ಸ್ಕ್ರೂ.
ಇಲ್ಲಿ ಪುನಿ
ಅವಳೇ ಅಮ್ಮನೇ ಎಲ್ಲ ಮಾಡೋದು.
ಅಮ್ಮ
ಅಯ್ಯೋ
ಚಿನ್ನು, ಈ ಕಾಲು ಉಳುಕ್ಬಿಡ್ತು, ಹಿಂಗೆ ನೋಡಿಯೋಕೈತೆ ಇಲ್ಲ.
ಏನ್ ಮಾಡ್ತಾ ಇದ್ಯಾ?
ಪಾಪ ನನ್ನ ಕಾರ್ ವಿಡಿಯೋ ಮಾಡಿ.
ನಿನ್ ಕಾ ನಮ್ಮ ಕಾಲು ಅಲ್ಲಿ ಕಾಣಿಸ್ತಾ ಐತೆ ಚಿನ್ನು. ಮರದ ನೆರಳಿನಲ್ಲಿ ಕೆಳಗಡೆ ನಿಂತಿದೆ.
ಮರದ ಕೆರೆ ಮರದ ಕೆಳಗಡೆ ನೆರಳಿನಲ್ಲಿ ನಿಂತಿರುವ ಕಾರು ನಮ್ಮದು. ಎಲ್ಲ ಉಲ್ಟಾ ಹೇಳ್ತಾವಳು ಇವಳು. ಪಾಪ ನಿಧಾನಕ್ಕೆ ಹೋಗು ಮಗ್ನೆ.
ನಾನು ಉಲ್ಟಾ ಇದ್ಮೇಲೆ ತಾನೇ ನೀನು ಸೀದೆ ಹೇಳಿದದನ್ನ. ಹ್ಞೂ ಮತ್ತೆ ಹ್ಞೂ ಇದು ಹೇ ಹಂಗಲ್ಲ, ಬೇರೆ ಥರ ಬೇರೆ ಥರ ಹೇಳೋಣ.
ಹ್ಮ್ ಮರದ ಕೆಳಗೆ ನಿಂತಿದೆ. ಸೌಂದಮ್ಮ ಸೌಂದಮ್ಮ
ಚಿಕ್ಕಪ್ಪ ಚಿಕ್ಕಪ್ಪ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ.
ಕೊಡು ನಮ್ಮಪ್ಪ ರಾಜ ಕೈ ನಮ್ಮಮ್ಮ ನಮ್ಮಮ್ಮ ರಾಣಿ
ಏ ಅದೇ ಚೆನ್ನಾಗೈತೆ, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ತಪ್ಪು.
ನಪ್ಪ ರಾಜ ಕೊತ್ಮೀರಿ ಬೀಜ. ಇವಳು ಹೇಳ ತಪ್ಪು.
ಇಳಿಯೋ ಅಷ್ಟೊತ್ತಿಗೆ ಎಲ್ಲ ಫುಲ್ಲು ಮೆಟ್ಲು ಥರ ಇಲ್ಲ, ಬರೀ ಬಂಡೆನ ಆ ಥರ ಮಾಡಿದ್ದಾರೆ.
ನಿಧಾನಕ್ಕೆ ಹೋಗ್ಬೇಕು.
ಹತ್ತಿ ಹತ್ತಿ ಕಾಲೆಲ್ಲ ಹಂಗಂಗೆ ಹಿಡ್ಕೊಬಿಡ್ತು, ನೋವು ಉಳುಕ್ಬಿಡ್ತು, ಈ
ಎಲ್ಲ
ಕೊಡಿಲಿ
ಮೂಳೆ ಉಳುಕ್ಬಿಡ್ತು ಕಣೇಲಿ.
ಹಿಡ್ಕೊಂಡೈತೆ.
ತುಳಿ ತುಳಿ ಅಲ್ಲಿ ಹುಡ್ಕೊಂಡಿರೋ ಜಾಗದಲ್ಲಿ.
ಬರೀ ಡವ್ ಆಡ್ತಾಳೆ ಗಂಡ ಹೆಂಡತಿ, ಬರೀ ಇಬ್ರು ಡವ್.
ಏ ನೀನು ನೋಡ್ದಾ?
ಪಾಪ ಇನ್ನೂ ನಮ್ಮ ಅಣ್ಣಂಗೆ ಹೇಳಿ ಮಕ್ಳನ್ನೆಲ್ಲ ಕರ್ಕೊಂಡು ನಿಭಾಯಿಸ್ಕೊ ಹೋಗ್ತಾರೆ.
ಹಾಂ ಅದೇ, ನೀನು ನಿನ್ನ ಗಂಡ ಆರಾಮಾಗಿ ಬರ್ತೀರ ಕೈ ಕೈ ಹಿಡ್ಕೊಂಡು, ಮಕ್ಳನ್ನೆಲ್ಲ ಅವ್ರು ಹಿಡ್ಕೊ ಬರ್ತಾರೆ, ನಾನು ಒಬ್ಳೆ ಒಂಟಿ ಬರ್ತಾ ಇರ್ತೀನಿ.
ಹ್ಮ್ ಹ್ಮ್ ಏನು ಕೊಡೋದೇ ಇಲ್ಲ ಇವಳು.
ನೋಡ್ರಿ ಹೆಂಗೈತಿ ಕತೆ.
ಬನ್ನಿ ಬೇಲ್ಪುರಿ ಚುರ್ಮುರಿ ಚುರ್ಮುರಿ
ಅಯ್ಯೋ ಬೇಡ,
ಬೇಡ ತಾತ, ಈಗ ಊಟ ಮಾಡ್ಕೊಂಡು ನೋಡಿ ತಾತ ಚಿರ್ಮುರಿ ಪರಂಗನ್ ತಗಮ್ಮ.
ತಾತನೂ ಬಂದರು. ಎಲ್ಲ ತಗೊಂಡು ನಡಿಗೆ ಇಲ್ಲಿಂದಾನೆ ಎಲ್ಲ ತಗೊಂಡೋಗಿ.
ಬನ್ನಿ ಬೇಲ್ಪುರಿ ಚುರ್ಮುರಿ ಚುರ್ಮುರಿ ಚುರ್ಮುರಿ.
ಏನಿದೆ ಅಷ್ಟು ರೆಡ್ಗಿರೋದು? ಸುಳ್ಕೊಡ್ತೀನಿ ಬಾ, ನಡಿ ಸುಳ್ಕೊಡ್ತೀನಿ. ಎಷ್ಟು ಚೆನ್ನಾಗೈತೆ ನೋಡು ರೋಡು. ಬಾ ಮಗ್ನೆ,
ಇಂದ
ನಾನು ಬರ್ಲಾ? ಆ ನಾನು ಬರ್ಲಾ?
ಬನ್ನಿ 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 ಮಕ್ಕಳೇ, ಬನ್ನಿ ಬನ್ನಿ ಮಕ್ಕಳೇ.
ಇದಕ್ಕೆ ಸರಿ ನೀನು ಮಕ್ಕಳೇ ಮಕ್ಕಳೇ ಆಟಾಡ್ಸಕ್ಕೆ.
ಏನಪ್ಪ ಇದು? ಕಡ್ಲೆಕಾಯ?
ಚೆನ್ನಾಗೈತಲ್ಲ?
ನಂಗೆ ನಂಗೆ ನಂಗೆ
ಮಗುಗ್ ಮಗು ಕೊಡಿ ಮಗುಗೆ.
ಇದು
ಇಂದ ಸುಲಿಯಕ್ಕಾಗಲ್ಲ ಇಂದ ನಿನಗೆ.
ಸೌಂದರ್ಯ
ಓ
ಅಲ್ಲಿ ಕುತ್ಕೊಳ್ಳೋಕೆ ಪ್ಲೇಸ್ ಇದೆ ನೋಡು.
ಸೌಂದರ್ಯವೇ ಹಂಗೆ. ಏ ಬೇಡ ಬಿಡು, ಆಮೇಲೆ ತಪ್ಪು ತಿಳ್ಕೊಬಿಡ್ತಾರೆ ಜನ. ಚಿನ್ನು ಒಂದು ಸಾಂಗ್ ಆಡು ಚಿನ್ನು.
We are husband and wife.
ಹಂಗೆ ಅದು ನೋಡಿದ್ರೆ ನಂಗೆ ಹಂಗೆ ಅನ್ಸಲ್ಲ.
Take it him confirmation.
ಇದು
ಆಮೇಲೆ
ಅದೆಲ್ಲ ಮುರ್ಜಿರ್ತಿತ್ತಲ್ಲ ಅಲ್ಲಿ.
ಊಸು
ಏನಿತ್ತು? ಜೇಮ್ಸ್ ಇಲ್ಲ, ಲಾಲಿಪಾಪ್ ಕೊಡು.
ಎಲ್ಲ ಕೊಳ್ತೋಗಿರೋದು ಹಾಕಿರ್ತಾರೆ ಅವರು ಕಬ್ಬು. ಕಬ್ಬನ್ನ.
ಅತ್ತ ಕಾಳಿದಾಸ
ಓಡಿ ಓಡಿ
ಅಲ್ಲಿ ಕೊಳ್ತೋಗಿರ್ತದೆ ಕಬ್ಬೆಲ್ಲ.
ಕಂಡರೆ
ಓ ಎದು
ಅಲ್ಲೇ ಜ್ಯೂಸ್ ಇತ್ತಲ್ಲ, ನೋಡಿಲ್ಲ ನೀನು? ಚೆನ್ನಾಗಿರಲ್ಲ ಇಲ್ಲಿ. ನೀರು ಕುಡಿದ್ಯಾ?
ನೋಡು
ಏ ನೀರು ಕೊಡು, ನೀರು ಬಾಟ್ಲು ಕೊಡು.
ಇಲ್ಲಿ
ಅದು ಬೇಡ,
ಅದ್ ಬೇಡ.
ನೆಕ್ಸ್ಟ್ ಪ್ಲೇಸ್ ಎಲ್ಲಿಗೆ?
ಅಲ್ಲಿ ಇಲ್ಲ ಐತಮ್ಮ.
ಎಲ್ಲ ತಂದಿರುವ ಬ್ಯಾಗಲ್ಲಿ ಇದ್ಬೇಕು ನೋಡು.
ತಗೋ. ಯಾರಲ್ಲಿ ಮುಂದೆ ಇರೋದು?
ತಮ್ಮ ತೊಳ ಸ್ವೀಟು.
ಅವನ್ಗೊಂದು
ಎತ್ಕೊಮ್ಮ, ಎತ್ಕೊಂಡು ಕೊಡು ಕವರು.
ಹಾ ತಗೋ,
ನೋಡು, ತಿನ್ಬಿಟ್ಟು ಅರ್ಧ ಕವರ್ ನನಗೆ ಕೊಟ್ಟಿರೋದು.
ನಿಂಗೆ ಅಷ್ಟಾರು ಕೊಟ್ಟವ್ರೆ
ಹಾ, ಫುಲ್ ಕವರ್ ಅವ್ರ ಇದ್ರಲ್ಲಿ ಅರ್ಧ ಮುಕ್ಕಾಲ್ ಭಾಗ ತಿನ್ಬಿಟ್ಟು ಅರ್ಧ ಕವರ್ ಕೊಟ್ಟವ್ರು.
ತಗೋ.
ಅರ್ಧನೂ ಇಲ್ಲ, ಕಾಲ್ ಭಾಗ.
ನಿಂಗೆ
ಹೆಂಗೆ ನಾವು
ಹ್ಮ್
ನಂಗೆ
ಪುನಿ ತಗಪ್ಪ.
ಡ್ರೈವರು
ಪಾಪ.
ಪಾಪ
ಇದು ಫ್ರೆಶ್ ಆಗಿ ಮಾಡ್ಕೊ ಬಂದಿರೋದು.
ಹ್ಮ್ ಎಲ್ಲ ಫ್ರೆಶ್ ಚೆನ್ನಾಗೈತೆ.
ಅಲ್ಲಿ ಎಲ್ಲ ಹಂಗೆ ಇರೋದು.
ಅಲ್ಲೊಂದು ಬೇಕ್ರಿ, ಯಾವ ಯಾವ ಊರದು?
ಅವ್ನ ಏನಾರ ಫ್ರೆಶ್ ಆದ್ರೆ ಕೊಡ್ತೀನಿ, ಆಮೇಲೆ ತಗೋಗಿಂತಾನೆ.
ಚೆನ್ನಾಗಿ ಎಲ್ಲ ಹೆಂಗ?
ಮಂಡ್ಯ ಹೋಗೋಣ ಸೀದಾ.
ಓಕೆ, ಇನ್ನೆಲ್ಲ ಹೋಗ್ಬೇಕೇನೋ ಹೇಳು, ಹೋಗಿ ಕರ್ಕೊಂಡು ಹೋಗ್ತಾರೆ.
ಅಲ್ಲ ಎಲ್ಗೋಗ ಅದೇ ಅಲ್ಲಿಗೆ
ನೀರು.
ಟೈರು
ಪುನಿ.
ಪುನಿ ಕರಿತಾ
ಸಕ್ಕತ್ತಾಗಿರ್ತದೆ ಗಾಡಿ ಔಟ್ಲುಕ.
ಔಟ್ಲುಕ್ ಹಂಗೆ ಇರ್ತದೆ ರೋಡ್.
ಹಾಂ,
ಅಲ್ಲ ಅಲ್ಲಿಗೆ ಹೋಗೋದ ಹಂಗೆ ಹೋಗೋಣ ಅಂತ.
ಹೋಗ್ಬೇಕು ಅಂದರೆ ಕರ್ಕೊ ಹೋಯ್ತೀನಿ.
ಹಾ
ಇವಾಗ ಸೀದಾ ನಡಿ ಅಂದರೆ ಸೀದಾ ಹೋಯ್ತೀನಿ.
ಎಲ್ಲಿಗೆ ಅಂತ
ಶೂಟಿಂಗ್ ಅಂತ ಕಣೆ ತೋರ್ಸ್.
ಬೇಡ ನಡೀಲಿ ಹೋಗೋಣ.
ನಾವು ನೋಡಿಲ್ವಲ್ಲ, ನೀನ್ ನೋಡಿದ್ಯಾ?
ಓ ಏನಪ್ಪ ಇವತ್ತು ಅಲ್ಲೇರು ಶೇಖರಣ.
ಎಷ್ಟು ಸತಿ ಬಂದಿದ್ದೀನೋ.
ಪುನಿ ಶೇಖರಣ ಇವತ್ತು ಏನ್ ಜೋಶಲ್ಲಿ ಐತಲ್ವಾ?
ಏನ್ ಜೋಶಲ್ಲಿ?
ಹಾ ಫಾಸ್ಟ್ ಆಗಿ ಎಲ್ಲರಿಗಿಂತ ಫಾಸ್ಟು.
ದಿನಪ್ಪ ಅಷ್ಟೇ.
ನನ್ಗೆ ಅದೇನೋ ಬೆಟ್ಟ ಹತ್ತದೆಲ್ಲ ನಾವು ಹತ್ಬಿಡ್ತೀವಪ್ಪ.
ಅದನ್ನೇ ಹೇಳ್ತಾ ಇದ್ರು ಜೊತೆಲಿ ಬಂದವ್ರನ್ನು ಅವ್ರು ಹೆಂಗ್ ಬರ್ತಾವ್ರೆ ಏನು.
ನೀನು ಬರೀ ಒಳ್ಳೆ ಓಡ್ತಾ ಇರೋದೆ ಟ್ರೈನ್
ಹ್ಮ್
ಹಂಗೆ ಜೋರಾಗಿ ಹತ್ಬೇಕು ಬೆಟ್ಟ,
ಓಡ್ದಂಗೆ.
ಏನು
ಎಂಜಾಯ್ ಮಾಡ್ಬೇಕು ಅಲ್ವೇನೆ?
ಬೆಟ್ಟ ಜೋರಾಗಿ ಹತ್ಬೇಕು.
ಸುತ್ತಾನು.
ನೀನ್ ನನಗಿಂತ ಸೂಪರ್, ಅಮ್ಮನ ಎಲ್ಲರಿಗಿಂತ ಸೂಪರ್.
ಏ ಇವ್ ನೋಡಮ್ಮ, ಆ ಸುಲ್ಕೋಟೆ ತಿಂತಾ ಇಲ್ಲ, ಅದು ಅಗ್ದಿ ಅಗ್ದಿ ಉಗಿತಾ ಇರೋದು ನೋಡು.
ಅವನೆಲ್ಲ ನೋಡ್ಕೊಂಡ್ ಬರ್ತಾನೆ.
ಭಾರಿ ತೀಟೆ ನನ್ನ ಮಗ ಇವನು.
ಏನ್ ಮಾಡೋಣ, ಹೋಗೋಣ?
ಏನಿದೇನ ಶೂಟಿಂಗು?
ಹಾ, ಇದು ಮೆಟ್ಲತ್ಬೇಕು.
ಮೇಲ್ ಹೋಗ್ಬೇಕು.
ಹ್ಞೂ ಇದು ಮೆಟ್ಲತ್ಬೇಕು ಗೊತ್ತು.
ಇವತ್ತು ಫುಲ್ಲು ಸುತ್ತಾಟ.
ಹೋಗೋಣ ಹೋಗೋಣ ಶೂಟಿಂಗ್ ಹೋಗಮ್ಮ.
ಇವಾಗ ರಿವರ್ಸ್ ಹಾಕ್ಬಿಡ.
ಅಮ್ಮ ಜೇಮ್ಸ್
ಜೇಮ್ಸ್ ವ್ಯಾನ್ ಹಿಡಿಬೇಕಂತೆ ಕೂಡ.
ಅಮ್ಮ ಬಂತು, ಅಲ್ಲಿ ಲಾಲಿಪಾಪ್ ಕೊಡ್ತೀನಿ ತಿನ್ಕೊಂಡು ಹೋಗ್ರಿ.
ಹಾ ಸರಿ.
ಲಾಲಿಪಾಪ್ ತಂದಿದ್ಯಾ ನಂಗೆ?
ಪಾಪುನ
ಹಿಂಗಿರುತ್ತೆ ರಿಯಾಕ್ಷನ್. ಲಾಲಿಪಾಪ್ ಲಾಲಿಪಾಪನೇ
ಲಾಲಿಪಾಪ್.
ಲಾಲಿಪಪ್ಪು ಪಪ್ಪು ಪಪ್ಪು ಚಡ್ಡಿ ಪಪ್ಪು
ನಂಗೆ. ಹಾನೇ
ಸರಿ,
ಹಂಗಲ್ಲ ಕಣೆ.
ಲಾಲಿಪಪ್ಪು ಪಪ್ಪು ಮಾಮಿ ಲಾಲಿಪಪ್ಪು ಲಾಲಿಪಪ್ಪು ಚಡ್ಡಿ ಪಪ್ಪು.
ಈಗ ಲಾಲಿಪಾಪ್ ಕೊಡ್ತೀನಿ ತಿನ್ಕೊಂಡು ಹೋಗು ಅಂತಾನೆ.
ಹಿಂಗ್ ರೈಟ್ ಹೋಗ್ಬಿಡಲ್ಲ, ರಿವರ್ಸ್
ಹ್ಮ್
ಆ ನಾನು ನನ್ಗೆ ಅಂತೀನಿ, ನೀನು
ಏ ಲಾಲಿಪಪ್ಪು ಅಲ್ಲ, ಚಡ್ಡಿ
ಲೆಫ್ಟ್ ಬಾ, ಲೆಫ್ಟಿಗೆ
ಆಹಾ
ಚಡ್ಡಿ ಪಪ್ಪು.
ಪುನಿ,
ಹೇಳು
ಹ್ಮ್ ಅಮ್ಮ ಅಮ್ಮ ಲಾಲಿಪಾಪ್ ಕೊಡ್ತೀನಿ ತಿನ್ಕೊಂಡು ಹೋಗು.
ಲೆಫ್ಟಿಗೆ ಬಂದು ರಿವರ್ಸ್ ಹಾಕು.
ನಂಗೆ.
ಹ್ಮ್
ಹೌದಾ? ಏನು?
ಫ್ರೆಂಡ್ಸ್, ನಾವು ಮಕ್ಕಳಲ್ವಾ ಫ್ರೆಂಡ್ಸ್, ನಮ್ಮ ಮಕ್ಕಳಾಗ್ಬಿಡ್ತು ಅಂತ ನಾವು ಮಕ್ಕಳು ಆಟ ಬಿಡೋಕ್ಕಾಗಲ್ಲ. ಒಬ್ಬ ತೀಟೆ ನನ್ನ ಮಗ.
ಸರ್ಪ್ರೈಸ್ ಕೊಡೋಣ ಇವಾಗ ಎಲ್ಲರಿಗೂ.
ಅವನು ಅವೆಲ್ಲ ನಿಂತ್ಕೊಂಡು ಯೋಚನೆ ಮಾಡ್ತದ, ನಾವೇ ಹೋಗಿ ಗಾಡಿ
ಇನ್ನೊಬ್ರು ಯಾರು ಗೊತ್ತಾ ನಿಮ್ಗೆ? ಗೊತ್ತಾ? ತೋರಿಸ್ತೀವಿ ರೀ.
ಏ ಕಬ್ನಲ್ಲಿ ಚೆನ್ನಾಗಿರ್ತದೆ ನೋಡು.
ಐಶು
ಇನ್ನೊಂದು ಮಗು ನಾವು ಸೀಕ್ರೆಟಲ್ಲಿ ಇಟ್ಟಿದ್ದೀವಿ ನಾವು. ಅವನು ಅವನು ಎಷ್ಟು ಚೆಂಗ್ಳು ಗೊತ್ತಾ ಫ್ರೆಂಡ್ಸ್, ತೋರಿಸ್ತೀವಿ ರೀ ಫ್ರೆಂಡ್ಸ್.
ಬಾ ಹೋಗಿ ಬಂದ್ಬಿಡೋಣ.
ಎಲ್ಲಾರು ಸರ್ಪ್ರೈಸ್ ಕೊಡೋಣ.
ಸರ್ಪ್ರೈಸ್.
ಏನು
ಹಾಯ್ ಮಾಡಪ್ಪ.
ಏನ್ ಭಯ ಇಲ್ಲ ಹೇಳಿ.
ಅವ್ರ ಅಜ್ಜಿ ಫ್ರೆಂಡ್ಸ್.
ಎಲ್ಲ ಚಪ್ಪಲಿ ಅಲ್ಲಿ ಹಿಂದೆ ಇರ್ಬೇಕು.
ಅವ್ರ
ಕೈ ಪವಿತ್ರವಾದದ್ದು, ಏನು ಕೆಟ್ಟದ್ ಮಾಡಲ್ಲ. ನಿಜ ಕಣೆ, ಪಿಕ ತೊಳೆಯೋದು ಎಂತ ಧರ್ಮದ ಕೆಲಸ ಗೊತ್ತಾ ನಿನ್ಗೆ? ನಿಜ ತಾನೆ? ಬೇಕಾದ್ರೆ ಯಾರನ್ನಾರು ಕೇಳು, ಇದು ಮಾಡದೇ ಇರೋದೆಲ್ಲ ಮಾಡ್ತದೆ, ಏನೋ ಮಾಡಲ್ಲ. ಕೈ ಇದೇ ಒಳ್ಳೆ ಕೈ ತಾನೆ.
ಆಟ
ಆ ಹುಡುಗಿರ ನಗ್ತಾರೆ, ಅವ್ರಿಗೂ ತಿಳಿದಿರಲ್ಲ ಸತ್ಯ.
ಅಲ್ಲಿ ನೋಡು.
ಹೋಗ್ಬರಿ ಸಂಶಯ. ಏ ಸುಮ್ಮನೆ ಹೋಗ್ಬೋದು.
ಏ ಬಾ, ಪಾಪ ಅವ್ರಿಗೆ ಬೇಜಾರಾಗುತ್ತೆ.
ಹಾ, ಅಲ್ಲಿ ಬಂದು ಒಂದು ರೀಲ್ಸ್ ಮಾಡಿಲ್ಲ ಅಲ್ರಿ
ಲಾಲಿಪಾಪು.
ಮಾದೇ ನಾವು.
ಹೌದಾ? ಕಿತ್ಕೋ, ಅವರಿಬ್ರಿಗೊಂದು ಸರ್ಪ್ರೈಸ್ ಕೊಡೋಣ.
ಅಲ್ಲ, ನಾವಲ್ಲಮ್ಮ ನಿಮ್ಗೆ ಹೇಳ್ತಾ ಇರೋದು.
ಎಷ್ಟೋ ಸರಿ ಬಂದಿದ್ದೀನಿ,
ಇರು, ಇದು ಕೊಟ್ಬಿಡಿ ಅವಳಿಗೆ.
ನಿಮ್ ತಂಗಿ ಚೆನ್ನಾಗಿ ಮಾಡ್ತಾರೆ.
ನಾವು ಒಂದಿನ ನೋಡೇ ಇರ್ಲಿಲ್ಲ ಅದು.
ಏ ಸರ್ಪ್ರೈಸ್ ಮಾಡ್ತೀನಿ, ಎದು ಎದು ಸರ್ಪ್ರೈಸ್ ಮಾಡ್ತೀನಿ, ಕಣ್ ಮುಚ್ಕೋ.
ಯಾಕೆ ಕಣ್ಣು ಮುಚ್ಕೋತಾರ ಅವ್ರಿಗೆ?
Thanks ಮಾಡು. Thanks ಇಲ್ದಾ?
ಮಮ್ಮಿ, ನನಗೆ
ರೋಹಿತಂಗಿಲ್ಲ.
ಯಾರು ಅಲ್ಲೇ ಇರ್ಲಿ ಬರ್.
ಬೇಡ
ಅಪ್ಪ ಅಪ್ಪ.
ಏನಪ್ಪ ಅದು ಆ ಕಡೆಯಿಂದ ಬರುವಾಗ ಹಿಂಗೆ ನಡ್ಕೊಬತ್ತೀವಲ್ಲ, ಏನು ತಿಂದ್ರೆ ಇಲ್ಲಪ್ಪ. ದಸರಲ್ಲಿ
ಮದ್ವೆ ಆಗೋ ಅಸ್ತ್ರಲ್ಲಿ
ಅಲ್ಲ, ಮದ್ವೆ ಆಗೋಸ್ಕರ ಎಲ್ಲ ತೋರ್ಸ್ಬಿಟ್ಟಿದ್ಯಾ, ಆಮೇಲೆ ಬಿಸಾಕ್ಬಿಟ್ಟಿದ್ಯಾ ಮನೆಗೆ.
ಎಲ್ಲ ಚೆನ್ನಾಗಿ ಸುತ್ತಾಕ್ಬಿಟ್ಟಿದ್ದೀನಿ ಅವಳನ್ನ. ಓ ಈಗಲೂ ನನಗೆ ಬೇಜಾರಾದಾಗೆಲ್ಲ ಅವ್ರನ್ನ ಕರ್ಕೊಯ್ತೀನಿ ಎಲ್ಲಾದ್ರೂ ಸರಿ.
ಇವ್ಳು ಸಿಕ್ಕಿದ್ಮೇಲೆ ಅಂತೂ ಇವ್ರ ಜೊತೆನೆ ನಾವಿಬ್ರು ಎಲ್ಲೂ ಹೋಗಕ್ಕೆ ಬಿಡಲ್ಲ. ಇವ್ರ ಗಂಡ ಹೆಂಡತಿ
ಓ ಅಮ್ಮ, ನಿಜ ಅನ್ಕೋಬೇಕು ಜನ.
ಎಲ್ಲೋದ್ರು ಬರ್ತಾರೆ ಜೊತೆಗೆ, ಎಲ್ಲೋದ್ರು ಎಲ್ಲೋದ್ರು ಬರ್ತಾಳೆ ಅವಳು.
ನೀನಾ ನಾನಾ? ನಾಚಿಕೆ ಆಗಲ್ವಾ?
ಏನು ಮಾಡೋಕ್ಕಾಗಲ್ಲ. ಅಕ್ಕ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಹಂಗ ಬಂದ
ನಾನು ಅಕ್ಕ, ಅವಳ ತಂಗಿ. ತಪ್ಪು ತಿಳ್ಕೊಬಿಡಿ, ನಾನು ಅಕ್ಕ ಅವಳ ತಂಗಿ.
ಅವಳೆ ಎಮ್ಮೆ ಉದ್ದಂಗೆ ಊದ್ತವಳೆ.
ಅದಕ್ಕೆ ಕಣೆ ನಾನು ಬರೀ ಸೊಪ್ಪು ಸದೆ ತಿನ್ಸೋದು ನನಗೆ.
ಅಲ್ಲ, ನನಗೆ ನಿಯತ್ತೈತೆ, ಅದಕ್ಕೆ ನಾನು ನಾನು ದಪ್ಪ ಇದ್ದೀನಿ. ನಿಂಗೆ ನಿಯತ್ತಿಲ್ಲ, ಕುಲ್ಲು ಕುಲ್ಲು.
ಹಂಗ ಅಂತದು.
ಆ ಸಾಂಗಲ್ಲಿ ಹರ ಹರ ಗಂಗೆ ಶಿವರಾಜ್ ಕುಮಾರ್ ಸಾಂಗಲ್ಲಿ ಈ ಕಂಬದ ಮೇಲೆ ಆ ಕಂಬದ ಮೇಲೆ ಒಂದೊಂದು ಕಾಲು ಹಿಂಗೆ ಮಡಗಿರ್ತಾರ ಮಾಡವ್ರೆ.
ಹಾಂ ಹಾಂ ಹಾಂ.
ಅಲ್ಲಿ ಮಡ್ಗ ಚಾನ್ಸೇ ಇಲ್ಲ.
ನಮ್ಮ ಮನೇಲಿ ಮೂರು ಕೋತಿಗಳಿವೆ. ಒಂದು ಕೆಟ್ಟದನ್ನು ಮಾತಾಡಲ್ಲ, ಒಂದು ಕೆಟ್ಟದನ್ನು ಕೇಳಲ್ಲ, ಒಂದು ಕೆಟ್ಟದನ್ನು ನೋಡಲ್ಲ.
ಇಲ್ಲೇ ಇಲ್ಲೇ ಕಣೆ ಶಿವರಾಜ್ ಕುಮಾರು ಕಾಲಿಟ್ಕೊಂಡಿದ್ದು.
ಹ್ಞೂ, ಎಲ್ಲಿ ಕಳಕ್ಕಾಗುತ್ತೆ? ಏ ಅದಕ್ಕೆ ಕಣೆ ಶೂಟಿಂಗ್ ಅನ್ನೋದು. ನೋಡು ನಮ್ಮ ಮನೆಯವರಲ್ಲಿ ಎಲ್ಲ
ಸಾಂಗ್ ಸರ್ಚ್ ಮಾಡ್ತಾರೆ ವಾ.
ನೀನು ನಿಂತ್ಕೊಳೆ, ಫೋಟೋ ಹೊಡಿತೀನಿ. ಫೋನ್ ಇಲ್ಲ, ಹುಡುಕ್ಬಿಟ್ಟೆ ಹೆಂಗುನು. ಬಾ,
ಅದೇನೋ ಇನ್ನೂ ಬಂದಿಲ್ಲ.
ಮನೆಯವ್ರ ಸಾಂಗ್ ಹುಡುಕ್ಬಿಟ್ರು. ಹರ ಹರ ಗಂಗೆ.
ಹಾಕೊಂಡು
ಏನೇನು ಕೊಟ್ಟೆ ಶಿವನೇ,
ತಥಾಸ್ತು ಮಗಳೇ, ತಗೋ ಒಂದು ಲಾಲಿಪಾಪ್.
ಏನೇನು ಕೊಟ್ಟೆ.
ಮಾಯಾ ಭಂಡಾರದವನೇ.
ಏ ಕಾಲ್ಗಳು ಒಳಗಾಕ್ಬಿಟ್ರೆ ಕಲ್ಲತ್ರ.
ಪಾಪ ಒಂದ್ ಡ್ಯಾನ್ಸ್ ಆಡಕ್ ಆಡಕು
ತೋರ್ಸಿ.
ಬಾಯ್ಲಿ, ನಿಂಗೆ ಬೆಟ್ಟ ತೋರಿಸ್ತೀನಿ, ಮಾಮಿ ಬೆಟ್ಟ. ಅವಾಗಲೇ ಹೋಗಿದ್ವಲ್ಲ.
ಅವ್ರ ಅಜ್ಜಿ ಆ ಹುಡುಗನ್ ಕೇಳ್ತಾಳೆ, ನಾನು ಈ ದೇವಸ್ಥಾನ ಎಲ್ಲ ಹೇಳಿದ್ದು ಮಲೆ ಮಹದೇಶ್ವರನ ದೇವಸ್ಥಾನ ಅಂತ, ಅದಿರೋದು ಎಲ್ಲಿ ಅಂತ ಆ ಅಜ್ಜಿ ಕೇಳಿದ್ರೆ ಆ ಹುಡುಗ ಅದಿರೋದು ಇಲ್ಲಿ.
ಅದ್ ಹೆಂಗ್ ಹತ್ತದು ಅಂತ ಅವಜ್ಜಿ.
ಯಾವ ಬ್ಲೂ ಕಲರ್ ಟಿ ಶರ್ಟ್ ಹಾಕೋನಲ್ಲ ಅವನ? ಕೈ ಕೊಡು ಮಗನೆ.
ಜಾರುತ್ತೆ.
ಇವನು ಹಂಗೆ ಲಾಸ್ಟಲ್ಲಿ ನಿಮ್ಮನ್ ಮಾಡೋದು.
ಏ ಅದಕ್ಕೆ ನಾವು ಅಜ್ಜಿ ಹಂಗೆ ಅಂತ ಇದ್ದಿದ್ದು. ಅದಕ್ಕೆ ಮಹದೇಶ್ವರನ ಬೆಟ್ಟಕ್ಕೆ ಅಂದ್ಬಿಟ್ಟು ಹುಡುಗರು ಐಕ್ಳೆಲ್ಲ ಓಡ್ ಬರ್ತಾ ಇರ್ತಾರೆ ಈ ಫೋಟೋ ಹೊಡ್ಕೊಳಕೆನಾ ಅಂತ. ಅಯ್ಯೋ, ಕತೆ. ಸೊಳ್ಳೆ ನೋಡು ಚಿನ್ನು, ಅಳ್ಳಾಡ್ಸಿದ್ರು ಅಳ್ಳಾಡ್ತಾ ಇಲ್ಲ.
ಅದಕ್ಕೆ ಕೊಲೆ ಮಾಡ್ಬಿಟ್ಟೆ.
ಅಯ್ಯಪ್ಪ ಸೊಳ್ಳೆ ಅಲ್ಲ ಚಿನ್ನು, ಒಂದು ಕೊಲೆ ಮಾಡ್ದಲ್ಲ ಅದಕ್ಕೆ. ಹ್ಞೂ ಏನು ಮಾಡ್ತೀಯಾ?
ನೀನು ವಿಡಿಯೋ ಅಪ್ಲೋಡ್ ಮಾಡಬೇಡ, ಕೊಲೆ ಮಾಡಿರೋದು ಯಾರಿಗೂ ಗೊತ್ತಾಗಲ್ಲ. ಏಯ್,
ಏನ್ನ
ಪ್ಲೇಸ್ಗಳು ಸ್ವಲ್ಪ ಸ್ವಲ್ಪ ನಿಲ್ಸ್ಕೊಂಡು ಅಲ್ಲಲ್ಲೇ ಇದು
ಈಗ ಅಲ್ಲಿ ನಿಲ್ಸಿದ್ರು ಹತ್ಲೇಬೇಕಾ ಕಾರ್ಗೆ?
ಅಲ್ಲೆಲ್ಲ ನೀಡು ನೋಡ್ಕೊಂಡು ತಿರ್ಗಾಡ್ಕೊಂಡು ಬರಲ್ಲ.
ಈಗ ತಿರುಪತಿಯಿಂದ ತಿರುಪತಿಗೆ ಹೋಗಿ ಬಂದಕ್ಕೆ ಯಾಕೆ ಹೇಳಿ ಟಯರ್ಡ್ ಆಯ್ತು?
ಎಲ್ಲೂ ನಿಲ್ಲಿಸ್ತಿಲ್ಲ.
ಬ್ಯಾಕ್ ಟು ಬ್ಯಾಕ್.
ಆ ಕಡೆಯಿಂದ ಬರುವಾಗ ಎಲ್ಲೂ ನಿಲ್ಸಿಲ್ಲ, ಈ ಕಡೆಯಿಂದ ಬರುವಾಗ ಎಲ್ಲೂ ನಿಲ್ಸಿಲ್ಲ.
ಹ್ಮ್ ಹೌದು.
ನಮ್ಗೇನ್ ಅನ್ಸಲ್ಲ.
ಅದು ಇನ್ನೊಂದು ತಿರುಪತಿಗೆ ಹತ್ಕೊಂಡು ಹೋಗಿಲ್ಲ ಅಂದ್ರೆ ಡೈರೆಕ್ಟ್ ಮೇಲಕ್ಕೆ ಹೋಗ್ಬಿಟ್ರೆ ಅಲ್ಲೆಲ್ಲ ಮೇಲ್ಗಡೆ ಎಲ್ಲ ನೋಡ್ಕೊಂಡ್ ಬರ್ಬೋದು.
ಹ್ಮ್ ಅಲ್ಲಿ ಫಸ್ಟ್ ಸತಿ ಹೋಗಿದ್ವ ತಿರುಪತಿಗೆ, ಆವಾಗ್ಲೇನು ಏನು ನೋಡಕ್ಕಾಗಿಲ್ಲ.
ಹಾ,
ಇನ್ನೊಂದ್ಸರಿ ಹೋಗ, ಇನ್ನೊಂದ್ಸರಿನೂ ಹೋಗ.
ಈ
ಬೆಟ್ಟ ಹತ್ತಿದಾಗ ಹೋಗಲ್ಲ.
ಅಪ್ಪ ಎರಡಾಯ್ತಾ ಮೂರಾಯ್ತಾ? ಎರಡೇ.
ಎರಡು ಅದೇ ಫಸ್ಟ್ ಮೂರ್ ಸಲ ಹತ್ತಿದೀವಿ.
ಏಯ್, ನೀವು ನುಟ್ಟಿದ್ಮೇಲೆ ಎರಡೇ.
ನೀನ್ ಬರೀ ಲೆಕ್ಕ ಎರಡು ಅಂತಿಲ್ಲ.
ನಮ್ದು ಬಿಟ್ಬಿಟ್ರು ಅನ್ಬೇಡ.
ಕಡ್ಲೆಪುರಿ ತಕ ಹೋಗಿದ್ದಿದ್ರೆ ಅಲ್ಲಿಗೆ ಮಕ್ಳೆಲ್ಲ ಕುಣಿದು ಆಡುವ ಮೀನ್ಗಳವ.
ಮತ್ ಒತ್ತಾಂಡ್ ಹೋಗ್ಬೋದಾಯ್ತು.
ಮತ್ತೆ ದೊಡ್ಡ ಕಲ್ಯಾಣಿಲಿ ಮೀನುಗಳಿಲ್ವಾ?
ಮತ್ ನಡಿ. ಬಾರೋ ಅಣ್ಣ ಬಾರೋ ತಮ್ಮ ಮೇಲುಕೋಟೆಗೆ. ಯಾವ ಆಮೇಲೆ ಏನ್ ಪುಣ್ಯ
ಚಲುವರಾಯ.
ವೀರಮುಡಿಯಂತೆ ನಮ್ಮ ಚೆಲುವರಾಯ.
ವೈರಮುಡಿಯಂತೆ ನಮ್ಮ ಚೆಲುವ.
ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.